ಒಮ್ಮೊಮ್ಮೆ ನಮ್ಮ ಒಳ್ಳೆತನದಿಂದ ನಮಗೆ ತೊಂದರೆಯಾಗುತ್ತದೆ. ಇನ್ನು ಕೆಲವೊಮ್ಮೆ ನಮ್ಮ ಕಷ್ಟವೇ ನಮಗೆ ಸ್ವರ್ಗವಾಗುತ್ತದೆ. ನಾನು ಈ ರೀತಿ ಹೇಳಲು ಕಾರಣವೇನೆಂದು ನನ್ನ ಪೂರ್ತಿ ಕಥೆಯನ್ನು ಕೇಳಿದಾಗ ಮಾತ್ರ ಅರ್ಥವಾಗುತ್ತದೆ. ನನಗಿನ್ನೂ ನೆನಪಿದೆ, ಆ ಗುಡಿಸಲಿನ ಕೊಳಕು ನೆಲದ ಮೇಲೆ ಮಲಗಿದ್ದ ಪುಟ್ಟ ಜೀವವನ್ನು ಎದೆಯ ಹತ್ತಿರ ಹಿಡಿದಿಟ್ಟುಕೊಂಡ ಆ ದಿನ. ನನ್ನ ಜೊತೆ ನಡೆಯುವುದು ಏನೆಂದು ನನಗೆ ತಿಳಿಯಲಿಲ್ಲ. ಅಕಸ್ಮಾತ್ ನನ್ನ ಹತ್ತಿರ ಏನೋ ಇರೋ ಥರ ಅನ್ನಿಸಿ ನನಗೆ ಗಾಬರಿಯಾಯಿತು. ಆ ಸಮಯ ನನಗೆ ಆ ವಸ್ತುವಿನ ಬಗ್ಗೆ ತುಂಬ ಹೆದರಿಕೆಯಾಗಿತ್ತು. ಆದರೆ ಸ್ವಲ್ಪ ಸಮಯದ ನಂತರ ನಾನು ಈ ಜಗತ್ತಿನಲ್ಲಿ ಅದೃಷ್ಟಶಾಲಿ ಮಹಿಳೆಯಾಗಿದ್ದೇನೆ ಎಂದು ನನಗೆ ತಿಳಿಯಿತು. ಯಾಕಂದರೆ ಅವನು ನನ್ನನ್ನು. ನನ್ನ ಹೆಸರು ಗಾಯತ್ರಿ ಮತ್ತು ಇದು ನನ್ನ ಕಥೆ, ಸಾಮಾನ್ಯ ಹುಡುಗಿಯ ಕಥೆ. ನಾನಂತೂ ದೊಡ್ಡ ದೊಡ್ಡ ಕನಸುಗಳನ್ನು ಕಂಡಿದ್ದೆ. ಆದರೆ ವಿಧಿ ನನ್ನ ಕನಸುಗಳ ಅರ್ಥವನ್ನು ದುಃಖ ಮತ್ತು ನೋವಿನಲ್ಲಿ ಸುತ್ತುವ ಹಾದಿಗೆ ತಂದಿತು. ನನ್ನ ಮದುವೆ ನನಗಿಂತ 15 ವರ್ಷ ದೊಡ್ಡ ವ್ಯಕ್ತಿಯ ಜೊತೆಗೆ ನಡೆದಿತ್ತು. ಮನೆಯವರಂತೂ ಆ ವ್ಯಕ್ತಿಯ ಸಂಪಾದನೆ ನೋಡಿ ನನ್ನನ್ನು ಅವರಿಗೆ ಮದುವೆ ಮಾಡಿಕೊಟ್ಟಿದ್ದರು. ನನಗೂ ಅನ್ನಿಸ್ತು ನನ್ನ ಜೀವನದ ಒಳ್ಳೆಯ ದಿನಗಳು ಇದರಲ್ಲಿಯೇ ಅಡಗಿದೆ ಎಂದು. ಆದರೆ ಅದೆಲ್ಲ ನನ್ನ ತಪ್ಪು ಕಲ್ಪನೆಗಳಾಗಿದ್ದವು. ನನ್ನ ಸಂಸಾರ ಬಹುಬೇಗ ಮುಗಿದು ಹೋಯಿತು. ಮದುವೆಯಾದ್ಮೇಲೆ ನಾನು ಅವಿಭಕ್ತ ಕುಟುಂಬಕ್ಕೆ ಸೇರಿದ್ದೆ. ಅತ್ತೆ, ಮಾವ, ನಾದಿನಿ, ಮೈದುನ, ಬಾವ, ಅತ್ತಿಗೆ ಎಲ್ಲರೂ ಕೂಡಿದ ತುಂಬು ಸಂಸಾರದ ಭಾಗವಾದೆ. ಯಾವುದೋ ಒಂದು ದೊಡ್ಡ ಗುಂಪಿನಲ್ಲಿ ಸಿಕ್ಕಿಬಿದ್ದಂತೆ ಅನ್ನಿಸ್ತಿತ್ತು. ಅಲ್ಲಿ ಪ್ರತಿಯೊಂದು ವ್ಯಕ್ತಿಯು ತನ್ನಿಷ್ಟದಂತೆ ನನ್ನನ್ನು ನಡೆಸಿಕೊಳ್ಳಲು ಬಯಸಿದ್ದರು. ನನ್ನ ಒಂದು ದಿನವು ಕೆಲಸದಿಂದ ಶುರುವಾಗಿ ಕೆಲಸದಿಂದಲೇ ಮುಕ್ತಾಯವಾಗ್ತಿತ್ತು. ದಿನಪೂರ್ತಿ ಕೆಲಸ ಮಾತ್ರ. ಪ್ರತಿ ನಿಮಿಷ ಯಾರಾದರೂ ಒಬ್ಬರ ಮಾತು ಕೇಳೋದು ಅಥವಾ ದೂರು ಕೇಳುವುದು, ಯಾರದೋ ಅಟ್ಟಹಾಸಕ್ಕೆ ಒಳಗಾಗುವುದು ಸಾಧಾರಣವಾಗಿತ್ತು. ಅತ್ತೆ ಮತ್ತು ಮಾವ ನಾನು ಬಡ ಕುಟುಂಬದಿಂದ ಬಂದಿದ್ದೇನೆ, ವರದಕ್ಷಿಣೆ ತರಲಿಲ್ಲ ಅಂತ ಅಪಹಾಸ್ಯ ಮಾಡಿ ಮತ್ತೆ ಮತ್ತೆ ನೆನಪಿಸುತ್ತಿದ್ದರು. ನನ್ನ ಪತಿ ಶಿವ ಜೀವನದ ಬೆಳಕಾಗಬೇಕಾಗಿದ್ದವರು, ನನ್ನ ಜೊತೆಯಾಗಬೇಕಾಗಿದ್ದವರು ನನ್ನ ಕಷ್ಟಗಳನ್ನು ಇನ್ನೂ ಹೆಚ್ಚಿಸುತ್ತಿದ್ದರು. ಪತಿಯಾದವನು ಎಷ್ಟು ಹಿಂಸೆ ಮಾಡಬಹುದೋ ಅದಕ್ಕಿಂತ ಹೆಚ್ಚು ಎಲ್ಲ ರೀತಿಯ ದೌರ್ಜನ್ಯಗಳನ್ನು ಮಾಡುತ್ತಿದ್ದನು. ಅವನ ನಡವಳಿಕೆಯು ತುಂಬ ಕೆಟ್ಟದ್ದಾಗಿತ್ತು. ನನ್ನ ಮನೋವೇದನೆ ಯಾರೊಂದಿಗೆ ಹೇಳಿಕೊಳ್ಳಲಿ? ಯಾರೊಂದಿಗಾದರೂ ಹೇಳಿದರೆ ಪ್ರತಿ ಬಾರಿಯೂ ನನಗೆ ಅದೇ ಉತ್ತರ ಸಿಗುತ್ತದೆ. ಇದು ಗಂಡನ ಹಕ್ಕು, ಹೆಂಡತಿಗೆ ತಾಳ್ಮೆ ಇರಬೇಕು. ನನ್ನ ಹೃದಯಕ್ಕೂ ನಾನು ಇದನ್ನೇ ಹೇಳಿ ಸಮಾಧಾನ ಪಡಿಸ್ತಿದ್ದೆ. ಸಮಯದ ಜೊತೆ ನನ್ನ ಸಂಕಷ್ಟಗಳು ದೂರವಾಗಬಹುದೆಂದು, ಎಲ್ಲ ಒಳ್ಳೆಯ ರೀತಿ ನಡೆಯಲಿದೆ ಎಂದು ಭಾವಿಸಿದ್ದೆ. ಒಂದು ಮಗು ನನ್ನ ಜೀವನದಲ್ಲಿ ಬಂದರೆ ನನ್ನ ಎಲ್ಲ ಖುಷಿಗಳು ಮರಳಿ ಬರಬಹುದು ಎನ್ನುವ ಆಸೆಯು ನನ್ನ ಮನದಲ್ಲಿ ಮೂಡಿತ್ತು. ನಾನೊಂದು ಮಗುವಿಗೆ ಜನ್ಮ ನೀಡಿದರೆ ನನ್ನೆಲ್ಲ ಪ್ರೀತಿ ಮಮಕಾರ ಆ ಮಗುವಿಗೆ ಧಾರೆ ಎರೆಯುವೆ ಎಂದು ಭಾವಿಸಿದೆ. ಆದರೆ ಈ ಭರವಸೆಯು ಕಾಲಾನಂತರದಲ್ಲಿ ಮರೆಯಾಯಿತು. ಯಾಕಂದರೆ ಪತಿ ನನ್ನ ಬಳಿ ಬರುವುದಿಲ್ಲ. ಪತ್ನಿಯ ಮೇಲೆ ಅವನಿಗೆ ಯಾವುದೇ ಭಾವನೆಗಳಿರಲಿಲ್ಲ. ನನ್ನ ವೈಯಕ್ತಿಕ ವೈವಾಹಿಕ ಜೀವನದ ಬಗ್ಗೆ ಯಾರಿಗಾದರೂ ಹೇಳಬೇಕು ಎಂದು ನಾನು ಅನೇಕ ಬಾರಿ ಯೋಚಿಸಿದೆ.
ಆದರೆ ನಾನು ಹೇಳುವುದನ್ನು ಯಾರು ನಂಬುತ್ತಾರೆ ಎಂಬ ಆಲೋಚನೆ ನನ್ನ ಹೃದಯದಲ್ಲಿ ಬಂದಿತು. ಯಾಕಂದರೆ ಹೊರಗಿನಿಂದ ಅವನು ಸಂಪೂರ್ಣವಾಗಿ ಒಳ್ಳೆಯ ಮನುಷ್ಯ, ಕುಟುಂಬಸ್ಥ, ಸುಸಂಸ್ಕೃತ ಎಲ್ಲ ಹೊಂದಿದ ಪುರುಷನಾಗಿದ್ದನು, ಹೊರಗಿನವರಿಗೆ ಮಾತ್ರ. ಒಂದು ದಿನ ನಾನು ಅಡುಗೆ ಸಾಮಾನುಗಳನ್ನು ಖರೀದಿಸಲು ಮಾರುಕಟ್ಟೆಯಲ್ಲಿ ನಿಂತಿದ್ದಾಗ ಅಪರಿಚಿತ ಮಹಿಳೆಯೊಬ್ಬರು ನನ್ನ ಬಳಿಗೆ ಬಂದು ನನ್ನನ್ನು ಸೂಕ್ಷ್ಮವಾಗಿ ನೋಡಲಾರಂಭಿಸಿದರು ಮತ್ತು ನೀವು ಶಿವನ ಹೆಂಡತಿ ಅಲ್ವಾ ಎಂದು ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಅವರಿಗೆ ನನ್ನನ್ನು ಹೇಗೆ ತಿಳಿದಿದೆ ಎಂದು ನನಗೆ ಮತ್ತಷ್ಟು ದಿಗಿಲಾಯಿತು. ನಾನು ನಿಮ್ಮ ಭಾವಚಿತ್ರವನ್ನು ನೋಡಿದ್ದೇನೆ, ನನಗೆ ನಿಮ್ಮನ್ನು ಗೊತ್ತಿದೆ ಎಂದು ಆ ಮಹಿಳೆಯು ಉತ್ತರಿಸಿದಳು. ಆದರೆ ನನಗೆ ಆ ಮಹಿಳೆಯ ಪರಿಚಯವಿರಲಿಲ್ಲ. ನಂತರ ಆ ಮಹಿಳೆಯು ಹೇಳಿದ ವಿಷಯವನ್ನು ಕೇಳಿ ನನ್ನ ಹೃದಯ ಒಡೆದು ನುಚ್ಚು ನೂರಾಯಿತು. ಕಾಲ ಕೆಳಗಿನ ನೆಲ ಕುಸಿದು ಹೋದಂತಾಯಿತು. ನಾನು ನಿನ್ನ ಗಂಡ ಶಿವನ ಮೊದಲನೇ ಹೆಂಡತಿ ಎಂದಳು ಆ ಮಹಿಳೆ. ನಾನು ಗಾಬರಿಯಿಂದ ಮತ್ತು ಬೇಸರದಿಂದ ಮಹಿಳೆಯತ್ತ ನೋಡಿದೆ. ಮಹಿಳೆ ಮುಂದುವರಿಸಿ ಹೇಳಿದಳು, ಶಿವ ಒಬ್ಬ ಷಂಡ, ಅವನಿಂದ ನಿನಗೆ ಒಂದು ಮಗು ಪಡೆಯಲು ಸಾಧ್ಯ ಇಲ್ಲ. ಹೊರಗಿಂದ ಅವನೊಬ್ಬ ಪುರುಷನಾಗಿ ತೋರಿದ್ರೂ ಅವನೊಬ್ಬ ಷಂಡ. ಗಂಡಸರಂತೆ ನಟಿಸಿ ತಾಯಿ ತಂಗಿಯರನ್ನು ನಿಂದಿಸಿ ಪತ್ನಿಗೆ ಹಿಂಸೆ ನೀಡ್ತಾನೆ. ಈ ರೀತಿ ಮಾಡಿದರೆ ತಾನು ನಿಜವಾದ ಪುರುಷನಾಗುತ್ತೇನೆ ಎಂದು ಭಾವಿಸಿದ್ದಾನೆ. ತನ್ನೊಳಗಿನ ಲೋಪದೋಷಗಳು ಯಾರಿಗೂ ಕಾಣಬಾರ್ದು ಅಂತ ತನ್ನ ದೋಷಗಳನ್ನು ಮತ್ತೊಬ್ಬರ ಮೇಲೆ ಹೊರಿಸ್ತಾನೆ. ಅವನ ಮನೆಯವರು ಮತ್ತು ಕುಟುಂಬಸ್ಥರು ಕೂಡ ಅವನ ಜೊತೆ ನಿಂತು ಸಹಕರಿಸ್ತಾರೆ. ನನಗೂ ದೌರ್ಜನ್ಯ ಮಾಡಿದ್ದಾನೆ. ಅವನಿಗೆ ಎಂದಿಗೂ ತಂದೆಯಾಗಲು ಸಾಧ್ಯ ಇಲ್ಲ. ಈ ವಿಷಯ ಮುಚ್ಚಿಟ್ಟು ಅವನು ನನ್ನ ಜೀವನವನ್ನು ನಾಶಪಡಿಸಲು ಯತ್ನಿಸಿದ. ಆದ್ದರಿಂದಲೇ ನಾನು ಅವನಿಂದ ಡೈವೋರ್ಸ್ ಪಡೆದು ನನ್ನ ಜೀವವನ್ನು ರಕ್ಷಿಸಿಕೊಂಡೆ. ಆ ಮಹಿಳೆಯ ಮಾತುಗಳನ್ನು ಕೇಳಿ ನನ್ನ ಕಣ್ಣು ಕತ್ತಲೆಯಾಯಿತು. ನಾನಂದೆ, ನನಗೆ ಇದು ಗೊತ್ತಿಲ್ಲ. ಆ ಮಹಿಳೆ ಮುಂದುವರಿಸಿ ಹೇಳಿದಳು, ಅವರು ನಿನಗೆ ಮೋಸ ಮಾಡಿದ್ದಾರೆ. ನೀನೀಗ ಯೌವನದ ಯುವತಿ, ಸುಂದರಿ. ನಿನಗೆ ಒಳ್ಳೆಯದಾಗಲಿ, ಅವನಿಂದ ದೂರವಾಗು. ನಾನಂತೂ ನಿನ್ನ ಒಳ್ಳೆಯದಕ್ಕಾಗಿ ಹೇಳುತ್ತಿದ್ದೇನೆ. ನಿನ್ನನ್ನು ನೋಡಿದಾಗ ನನಗೆ ನಾನು ಕಳೆದು ಹೋದ ದಿನಗಳ ನೆನಪಾಗುತ್ತದೆ. ನೀನು ನನ್ನ ಹಾಗೆ ಸಂಕಷ್ಟದಲ್ಲಿರುವಂತೆ ತೋರುತ್ತದೆ. ನಿನ್ಗಿನ್ನೂ ಸಮಯ ಇದೆ, ನಿನ್ನನ್ನು ನೀನೇ ರಕ್ಷಿಸಿಕೋ. ಮನದಲ್ಲಿ ಅವರ ಮಾತಿನ ಸತ್ಯತೆಯನ್ನು ಅರ್ಥೈಸಿಕೊಂಡೆ. ಆದರೆ ನಾಲಿಗೆಗೆ ಲಗಾಮು ಹಾಕಿದೆ. ನಾನಂದೆ, ನೀವು ನನ್ನ ಬಗ್ಗೆ ಚಿಂತಿಸಬೇಡಿ. ನನ್ನೀ ಮಾತುಗಳು ನನ್ನ ಬುದ್ಧಿವಂತಿಕೆಯೋ ಅಥವಾ ದೌರ್ಬಲ್ಯವೋ ಅಂತಾನೂ ಗೊತ್ತಾಗ್ಲಿಲ್ಲ. ಆದರೆ ನಾನು ಅವರೊಂದಿಗೆ ಹೆಚ್ಚೇನೂ ಹೇಳಿಲ್ಲ. ಭಾರವಾದ ಮನಸ್ಸಿನಿಂದ ಮನೆಗೆ ಮರಳಿದೆ. ನಾನು ಯೋಚಿಸ್ತಿದ್ದೆ, ಈ ಮನೆಯವರು ನನ್ನೊಂದಿಗೆ ಇಷ್ಟು ದೊಡ್ಡ ಸುಳ್ಳು ಹೇಳಿದ್ದಾದ್ರೂ ಯಾಕೆ? ಮೋಸದಿಂದ ಈ ಸಂಬಂಧ ನಡೆಸಿದ್ದೇಕೆ? ನನ್ನನ್ನು ಯಾಕೆ ಈ ಚಕ್ರವ್ಯೂಹದಲ್ಲಿ ಬಂಧಿಸಿದ್ರು? ನಾನು ಎಷ್ಟು ಚಿಂತೆಯಲ್ಲಿದ್ದೇನೆಂದರೆ ನನ್ನ ಜೀವನದ ದೊಡ್ಡ ನಿರ್ಧಾರ ಸುಳ್ಳಿಂದ ಕೂಡಿತು. ನನ್ನ ಪ್ರಶ್ನೆಗೆ ಉತ್ತರವಿರಲಿಲ್ಲ. ರಾತ್ರಿ ಎಲ್ಲರೂ ಮಲಗಿದ ನಂತರ ಕಣ್ಣೀರರಿಸಿ ಮನದ ವ್ಯಥೆಯನ್ನು ತಗ್ಗಿಸ್ತಿದ್ದೆ. ಈಗೇನು ಮಾಡುವುದೆಂದು ಯೋಚಿಸ್ತಿದ್ದೆ. ಈ ಸಂಬಂಧದಲ್ಲಿದ್ದರೆ ನನ್ನ ಜೀವನ ಹೀಗೆ ಹಾಳಾಗುತ್ತದೆ. ಜೀವನ ಹೀಗೆ ವ್ಯರ್ಥ ಮಾಡುವುದೋ ಅಥವಾ ಇನ್ನೊಂದು ದಿಕ್ಕಿನಲ್ಲಿ ಹೊಸ ಅಧ್ಯಾಯದೊಂದಿಗೆ ಶುರು ಮಾಡಲು ಧೈರ್ಯ ತೋರುವುದೋ ಗೊತ್ತಿಲ್ಲ. ಇದೇ ಮೊದಲ ಕ್ಷಣ ನಾನು ನನ್ನ ಜೀವನದ ಬಗ್ಗೆ ಯೋಚಿಸುವುದು. ಇದು ನನ್ನ ಜೀವನದಲ್ಲಿ ಹೊಸದೊಂದು ವಿಷಯವಾಗಿತ್ತು. ಆದರೆ ಇದರ ಬಗ್ಗೆ ಮಾಡುವುದಾದರೂ ಏನು? ಈ ಪ್ರಶ್ನೆ ಇನ್ನೂ ಹಾಗೆ ಉಳಿದಿತ್ತು. ನಾನು ನಮ್ಮ ಹೆತ್ತವರ ಸಣ್ಣ ಮಗಳು. ನಾವು 5 ಜನ ಸಹೋದರಿಯರು. ನಾವು ಬಡವರು. ಹಾಗೆಯೇ ಬಡವರೊಂದಿಗೇನೆ ಸಂಬಂಧ ಇಟ್ಟುಕೊಳ್ಳುತ್ತಿದ್ದೆವು.
ಬಡವರಾದರೂ ತಂದೆ ತಾಯಿ ನಮ್ಮನ್ನು ಅತಿ ಪ್ರೀತಿಯಿಂದಲೇ ಬೆಳೆಸಿದ್ದರು. ನನ್ನ 3 ಜನ ಅಕ್ಕಂದಿರಿಗೆ ಮದುವೆಯಾಗಿತ್ತು. ಅವರು ತಮ್ಮ ತಮ್ಮ ಗಂಡಂದಿರ ಮನೆಯಲ್ಲಿ ಇರುತ್ತಿದ್ದರು. ಯಾವಾಗ ನನ್ನ ಪತಿಯ ಮೊದಲ ಹೆಂಡತಿಯ ಬಗ್ಗೆ ಮತ್ತು ಅವರು ಯಾವತ್ತೂ ಒಂದು ತಂದೆಯಾಗುವುದಿಲ್ಲ ಎಂದು ತಿಳಿಯಿತೋ ನನ್ನ ಪ್ರಪಂಚವೇ ಕತ್ತಲಾಯಿತು. ಬಹುಶಃ ನಾನು ಗಂಡನೊಂದಿಗೆ ಪ್ರೀತಿಯಿಂದಲೇ ಇರ್ತಿದ್ದೆ. ಅವರು ನನ್ನೊಂದಿಗೆ ಪ್ರೀತಿಯಿಂದಿರುತ್ತಿದ್ದರೆ, ಸತ್ಯ ಹೇಳಿದರೆ ಅವರಿಗೆ ಜೊತೆಯಾಗಿ ಬದುಕ್ತಿದ್ದೆ. ಆದರೆ ಅವರೊಳಗೆ ಕೋಪವಿತ್ತು, ಅಹಂಕಾರವಿತ್ತು. ಅವರು ತಮ್ಮ ಪುರುಷತ್ವದ ಮೇಲೆ ಬೆರಳು ತೋರಲು ಯಾರನ್ನೂ ಬಿಡುತ್ತಿರಲಿಲ್ಲ. ಅವರ ತಲೆಯೊಳಗೆ ನಾನೊಬ್ಬ ಪುರುಷ, ಸ್ತ್ರೀಯ ಮೇಲೆ ದೌರ್ಜನ್ಯ ಮಾಡಿ ನನ್ನ ಪುರುಷತ್ವ ಸಾಬೀತುಪಡಿಸಬಹುದು ಎಂದು ತಿಳಿದಿದ್ದರು. ನನ್ನಲ್ಲಿ ಯಾವುದೇ ಕಮ್ಮಿ ಇಲ್ಲ ಎಂಬ ಯೋಚನೆ ಅವರನ್ನು ಹಾಳು ಮಾಡ್ತಿತ್ತು. ಅಲ್ಲದೆ ಅವರೊಂದಿಗೆ ಮದುವೆಯಾದವಳ ಜೀವನ ಕೂಡ ಹಾಳಾಗ್ತಿತ್ತು. ಇದೆಲ್ಲ ಯೋಚಿಸುವಾಗ ನನಗೂ ಇವರಿಂದ ದೂರವಾಗುವುದೇ ಒಳ್ಳೆಯದೆಂದು ಅನ್ನಿಸ್ತಿತ್ತು ಮತ್ತು ಹೊಸ ಬದುಕು ರೂಪಿಸುವುದು ಉತ್ತಮ ಅಂತಾನೂ ಅನ್ನಿಸ್ತಿತ್ತು. ಈ ವಿಷಯಗಳನ್ನು ನಾನು ನನ್ನ ಹೆತ್ತವರಿಗೆ ಹೇಳಲು ಬಯಸಿದೆ. ಆದರೆ ಮೊದಲೇ ಅವರು ಎಷ್ಟೊಂದು ಕಷ್ಟದಲ್ಲಿದ್ದಾರೆ, ಅವರ ಮೇಲೆ ಇನ್ನೂ ಹೊರಹಾಕಲು ಮನಸ್ಸಾಗಲಿಲ್ಲ. ಆದ್ದರಿಂದಲೇ ನಾನು ನನ್ನ ಅಕ್ಕನೊಂದಿಗೆ ಇದರ ಬಗ್ಗೆ ಚರ್ಚಿಸಲು ನಿರ್ಧರಿಸಿದೆ. ಅವರು ನನ್ನ ದೊಡ್ಡ ಅಕ್ಕ, ಅವರಿಗೆ ನನ್ನ ಮಾತು ಅರ್ಥವಾಗಬಹುದು ಎಂದೆನಿಸಿತು. ನನಗೆ ಸಹಾಯ ಮಾಡಬಹುದು ಅಂತಾನೂ ಭಾವಿಸಿದ್ದೆ. ಆದರೆ ಅವರು ನನ್ನ ಮನದಲ್ಲಿ ಇನ್ನೂ ಹೆಚ್ಚು ಆತಂಕದ ಬೀಜ ಬಿತ್ತಿದ್ರು. ಅವರಂದ್ರು, ನೋಡು ಗಾಯತ್ರಿ, ನಾವು ಬಡವರು, ನಿನಗೆ ಗೊತ್ತು, ವರದಕ್ಷಿಣೆ ಇಲ್ಲದೆ ನಿನ್ನ ಮದುವೆಯಾಗಿದೆ. ಇಂತಹ ಸಂಬಂಧಗಳು ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ. ಈಗ ನೀನು ಈ ಮನೆ ಬಿಟ್ಟು ಬಂದ್ರೆ ನಿನ್ನ ಮದುವೆ ಇನ್ನೊಮ್ಮೆ ನಡೆಸುವವರು ಯಾರು? ನಮ್ಮ ತಂದೆ ತಾಯಿ ಮೊದಲೇ ಕಷ್ಟದಲ್ಲಿದ್ದಾರೆ. ನಿನ್ನ ತಂಗಿ ಇನ್ನೂ ಮದುವೆಯಾಗದೆ ಮನೆಯಲ್ಲಿದ್ದಾಳೆ. ನೀನೀಗ ಮನೆ ಬಿಟ್ಟು ಬಂದ್ರೆ ಅವಳ ಮದುವೆ ವಿಚಾರ ಏನಾಗಬಹುದು ಅಂತ ಯೋಚಿಸಿದ್ದೀಯಾ? ನಾನು ಬೇಸರದಿಂದ ಅವರ ಮಾತುಗಳನ್ನು ಆಲಿಸುತ್ತಿದ್ದೆ. ನನಗನಿಸಿತ್ತು ನನ್ನ ನೋವುಗಳು ಅವರಿಗೆ ಅರ್ಥವಾಗಬಹುದು ಎಂದು. ಆದರೆ ನನ್ನ ಕಷ್ಟಗಳನ್ನು ಅವರು ಲೆಕ್ಕಿಸಲೇ ಇಲ್ಲ. ಅವಳು ನನ್ನ ಸಮಸ್ಯೆಯನ್ನು ನಿರ್ಲಕ್ಷಿಸಿ ಸತ್ಯವನ್ನು ಮರೆಮಾಚುತ್ತಾ ಮಾತನಾಡಲು ಪ್ರಾರಂಭಿಸಿದಳು. ಪ್ರತಿಯೊಬ್ಬರ ಜೀವನದಲ್ಲೂ ಏನಾದರೂ ಕೊರತೆ ಇದೆ, ಅದಕ್ಕೆ ಮನೆ ಬಿಟ್ಟು ಹೋಗಬೇಕು ಅಂತಲ್ಲ. ನೀನು ನನ್ನಲ್ಲಿ ಖುಷಿಯಾಗಿದ್ಯಾ ಅಂತ ಕೇಳಿದರೆ ನಾನು ಕೂಡ ಖುಷಿಯಾಗಿಲ್ಲ. ನನಗೆ 3 ಮಕ್ಕಳಿದ್ದಾರೆ. ನಿನ್ನ ಭಾವ ನನ್ನನ್ನು ಎಷ್ಟು ಹಿಂಸಿಸ್ತಾರೆ, ಅತ್ತೆ ಮಾವ ಕೂಡ ಹಾಗೇನೆ. ನೀನೆಷ್ಟು ಅದೃಷ್ಟವಂತಳು ಅಂತ ನಿನಗೆ ಊಹಿಸಲು ಸಾಧ್ಯ ಇಲ್ಲ. ಮಕ್ಕಳನ್ನು ಬೆಳೆಸುವ ಚಿಂತೆ ಇಲ್ಲ, ಜೀವನವನ್ನು ಆರಾಮಾಗಿ ಕಳೆಯಬಹುದು. ಭಗವಂತನನ್ನು ನಂಬು, ಸಮಯದ ಜೊತೆ ಎಲ್ಲವೂ ಸರಿಯಾಗುತ್ತದೆ. ಅಕ್ಕನ ಮಾತು ಕೇಳಿ ನನ್ನ ಮನಸ್ಸು ಇನ್ನಷ್ಟು ಭಾರವಾಯಿತು. ನಾನವಳಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ನನಗನ್ನಿಸ್ತು ಅವಳು ನನ್ನ ಅಕ್ಕ, ನನ್ನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತಾಳೆ. ಆದರೆ ಅವಳು ನನ್ನನ್ನು ಹೆಚ್ಚು ಗೊಂದಲಗೊಳಿಸಿದಳು. ನಾನು ಆ ಕ್ಷಣಕ್ಕೆ ಸುಮ್ಮನಾದೆ. ಆದರೆ ನನ್ನೊಳಗೆ ಚಂಡಮಾರುತವೇ ಅಲೆ ಎದ್ದಿತ್ತು. ನಾನು ಮನೆಗೆ ಬಂದಾಗ ನನ್ನೊಳಗೆ ಏನೋ ಒಂದು ಥರದ ಒಂಟಿತನ ಕಾಡ್ತಿತ್ತು. ನನ್ನ ಅಕ್ಕ ಹೇಳಿದ್ದು ಸರಿಯೋ ಅನ್ನುವ ಪ್ರಶ್ನೆ ಎದ್ದು ಮನದಲ್ಲಿ ಸುತ್ತುತ್ತಿತ್ತು. ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಕಂಡುಕೊಳ್ಳುವುದು ನಾನಂದುಕೊಂಡಷ್ಟು ಸುಲಭವಲ್ಲ.
ನನ್ನ ಸುತ್ತಲೂ ಕಣ್ಣಾಯಿಸಿದಾಗ ತಿಳಿಯಿತು, ಇದು ನಮ್ಮ ಪ್ರಪಂಚದ ವಾಸ್ತವ. ನನ್ನ ಸುತ್ತಮುತ್ತಲಿನ ಹೆಂಗಸರು ಇದೇ ರೀತಿ ಜೀವಿಸುತ್ತಿದ್ದರು. ಅವರೆಷ್ಟೇ ಕಷ್ಟದಲ್ಲಿದ್ದರೂ ಅದನ್ನು ಸಹಿಸಿ ಮುಂದಕ್ಕೆ ಸಾಗುತ್ತಿದ್ದರು. ಇದು ನನ್ನ ವಿಧಿ ಎಂದು ಯೋಚಿಸಿದೆ. ಭಗವಂತ ನನ್ನ ಈ ಸಹನೆಗೆ ಯಾವುದಾದ್ರೂ ವರ ನೀಡಬಹುದು. ಸಮಯ ಸಾಗ್ತಿತ್ತು, ಆದರೆ ನನ್ನ ಪರಿಸ್ಥಿತಿ ಇನ್ನಷ್ಟು ಹಾಳಾಗ್ತಿತ್ತು. ನನ್ನ ಪತಿ ಮತ್ತು ಅವರ ಮನೆಯವರು ಏನೇನೋ ಇಲ್ಲ ಸಲ್ಲದು ಹೇಳತೊಡಗಿದರು. ಮನೆಯವರು ನಾನು ಬಂಜೆ, ನನಗೆ ನನ್ನ ಪತಿಯ ವಾರಿಸುದಾರನನ್ನು ಗರ್ಭಧರಿಸಲು ಆಗುವುದಿಲ್ಲ ಎಂಬ ಸುಳ್ಳು ಕತೆ ಹರಡಿಸಿದ್ರು. ಇದನ್ನೆಲ್ಲ ಸಹಿಸಲು ತೊಡಗಿ 5 ವರ್ಷಗಳಾಯಿತು. ಇಲ್ಲಿವರೆಗೆ ನಾನು ತಾಯಿಯಾಗಿರಲಿಲ್ಲ. ಇದನ್ನು ಯೋಚಿಸಿಯೇ ನನ್ನ ಮನಸ್ಸು ಒಡೆದು ಹೋಗ್ತಿತ್ತು. ನನಗೆ ಚೆನ್ನಾಗಿ ಗೊತ್ತಿದೆ, ಕೊರತೆ ಇರುವುದು ನನಗಲ್ಲ, ನನ್ನ ಪತಿಗೆಂದು. ಅವರೆಂದೂ ನನ್ನಲ್ಲಿ ಈ ವಿಷಯ ಹೇಳಿರಲಿಲ್ಲ. ಆದರೆ ಅವರ ಮೊದಲ ಹೆಂಡತಿಯಿಂದ ಇದು ನನಗೆ ತಿಳಿದಿತ್ತು. ವಿಷಯ ನನ್ನಿಂದ ಮುಚ್ಚಿಟ್ಟು ನನ್ನ ಮೇಲೆ ಬಂಜೆ ಎಂದು ಆರೋಪ ಹೊರಿಸಿ ನಡೆಯುತ್ತಿದ್ದರು. ಈ ಕಳೆದ 5 ವರ್ಷಗಳಲ್ಲಿ ಗಂಡನಿಂದ ನನಗೆ ಯಾವುದೇ ಸುಖ ಸಿಗಲಿಲ್ಲ. ಗಂಡ ಹೆಂಡತಿ ಸಂಬಂಧವು ನಮ್ಮ ಮಧ್ಯೆ ಇರಲಿಲ್ಲ. ಅವರು ನನ್ನೊಂದಿಗೆ ಗಲಾಟೆ ಜಗಳ ಮಾಡುತ್ತಿದ್ದರಷ್ಟೇ. ಅತ್ತೆ ನಾದಿನಿಯ ಮಾತು ಕೇಳಿ ನನ್ನ ಮೇಲೆ ಕೈ ಮಾಡುತ್ತಿದ್ದರು. ಹೀಗೆ ಮಾಡುವುದರಿಂದ ಅವರ ಪುರುಷತ್ವ ಸಾಬೀತಾಗುತ್ತದೆ ಎಂದು ತಿಳಿದಿದ್ದರು. ಅವರೊಳಗಿನ ಕೊರತೆಯನ್ನು ಮನೆಯವರೊಂದಿಗೂ ಹಂಚಿಕೊಂಡಿರಲಿಲ್ಲ. ಆದರೂ ಅತ್ತೆ ಮತ್ತು ನಾದಿನಿಯರೊಂದಿಗೆ ಸೇರಿ ನನ್ನ ಮೇಲೆ ಆರೋಪ ಹೊರಿಸಿ ತೊಂದರೆ ಕೊಡುತ್ತಿದ್ದರು. ಇದರ ಬಗ್ಗೆ ನಾನು ಯಾರಲ್ಲಿಯೂ ಹೇಳಿಲ್ಲ, ಯಾರಲ್ಲಿಯೂ ಕೇಳೂ ಇಲ್ಲ. ನಾನು ಬೇಸರದಿಂದ ಅವರ ಕಂಗಳನ್ನು ನೋಡಿ ಯೋಚಿಸ್ತಿದ್ದೆ. ಯಾವ ಮುಖವನ್ನಿಟ್ಟು ನನ್ನಲ್ಲಿ ಈ ರೀತಿಯ ಮಾತುಗಳನ್ನು ಹೇಳುತ್ತಾರೆ? ಅವರಿಗೆ ಗೊತ್ತಿದೆ ಅವರು ಎಂದಿಗೂ ತಂದೆಯಾಗುವುದಿಲ್ಲವೆಂದು. ಅವರ ಮನಸ್ಸಲ್ಲಿ ತಾನು ಮಾಡುವುದಕ್ಕೆ ಬೇಸರವಾಗಲಿ ನಾಚಿಕೆಯಾಗಲಿ ಇರಲಿಲ್ಲ. ನಾನೇ ಇದಕ್ಕೆಲ್ಲ ಕಾರಣವೆಂಬಂತೆ ನನ್ನನ್ನು ನಡೆಸಿಕೊಳ್ಳುತ್ತಿದ್ದರು. ನನ್ನ ಗಂಡನ ಮನೆಯವರೇನೂ ಇದರಲ್ಲಿ ಕಮ್ಮಿ ಇರಲಿಲ್ಲ. ಪ್ರತಿಕ್ಷಣವೂ ನನ್ನಿಂದಾಗಿ ಅವರ ಮಗನ ಜೀವನ ಹಾಳಾಯಿತು, ಅವನ ಹೆಸರು ಹಾಳಾಯಿತು ಎಂದು ಹಿಂಸಿಸುತ್ತಿದ್ದರು. ಅವರ ಮಗನಿಗೆ ಸಂತಾನ ನೀಡಲಿಲ್ಲ ಎಂದು ನನ್ನನ್ನು ಹೀಯಾಳಿಸಿ ಹೇಳುತ್ತಿದ್ದರು. ಅವರ ಮಾತು ಕೇಳಿ ನನಗನ್ನಿಸ್ತಿತ್ತು, ಅವರಲ್ಲಿ ಮಗನ ಕೊರತೆಯ ಬಗ್ಗೆ ಹೇಳಿ ನನ್ನ ಮನದ ಬೇಗೆಯನ್ನು ಸಮಾಧಾನಪಡಿಸಲು. ಆದರೆ ನನ್ನ ಮಾತುಗಳನ್ನು ಕೇಳುವವರು ಯಾರು? ಇದನ್ನೆಲ್ಲ ಸಹಿಸಿ ನನ್ನ ಆತ್ಮ ಕೂಡ ಟೊಳ್ಳಾಗಿ ಮಾರ್ಪಾಡಾಗಿತ್ತು. ದೇವರು ನನ್ನ ತ್ಯಾಗಕ್ಕೆ ಸಹನೆಗೆ ತಕ್ಕ ಪ್ರತಿಫಲ ನೀಡುವನೆಂದು ಹೇಳಿ ಮತ್ತೆ ಮತ್ತೆ ನನ್ನ ಹೃದಯವನ್ನು ಸಮಾಧಾನಿಸುತ್ತಿದ್ದೇನೆ. ದಿನ ಕಳೆದಂತೆ ನನ್ನ ಈ ಭರವಸೆಯು ಕುಂದುತ್ತಿತ್ತು. ನನ್ನ ಪರಿಸ್ಥಿತಿಯು ದಿನದಿಂದ ದಿನಕ್ಕೆ ಇನ್ನೂ ಕಷ್ಟಕರವಾಗ್ತಿತ್ತು. ನನ್ನ ಜೀವನದಲ್ಲಿ ಯಾವುದೇ ಸಂಬಂಧಗಳಿಲ್ಲ, ಯಾವುದೇ ಭರವಸೆಯೂ ಇಲ್ಲ. ಮನದಲ್ಲಿ ನನ್ನ ಜೀವನ ಪೂರ್ತಿ ಹೀಗೆ ಸಾಗುತ್ತದೆಯೇ ಎಂಬ ಪ್ರಶ್ನೆ ಮೂಡ್ತಿತ್ತು. ಮರಣದವರೆಗೂ ಮನುಷ್ಯ ಮೃಗಗಳ ಜೊತೆ ಈ ತೊಂದರೆಗಳನ್ನು ಸಹಿಸಿ ಬದುಕಬೇಕಾಗುತ್ತದೆಯೋ ಅನ್ನೋ ಆತಂಕ ಕಾಡ್ತಿತ್ತು. ಉತ್ತರವಿಲ್ಲದ ಪ್ರಶ್ನೆಗಳು ಮತ್ತು ಮನದ ನೋವಿನ ಜೊತೆ ನನ್ನ ದಿನಗಳು ಸಾಗುತ್ತಿದ್ದವು. ದಿನನಿತ್ಯ ದೇವರಲ್ಲಿ ಪ್ರಾರ್ಥಿಸ್ತಿದ್ದೆ, ಭಗವಂತ, ಈ ಪರೀಕ್ಷೆಗಳಿಂದ ನನ್ನನ್ನು ಮುಕ್ತಿಗೊಳಿಸು. ಆದರೆ ಪರೀಕ್ಷೆಗಳು ಕಮ್ಮಿಯಾಗದೆ ಹೆಚ್ಚಾಗುತ್ತಲೇ ಇತ್ತು. ಪ್ರತಿಯೊಂದು ಸ್ತ್ರೀ ತಾಯಿಯಾಗುತ್ತಾಳೆ, ಆದರೆ ಪ್ರತಿಯೊಬ್ಬ ಸ್ತ್ರೀಯಲ್ಲಿ ತಾಯಿಯ ಹೃದಯವಿರುವುದಿಲ್ಲ ಎಂಬ ಹೇಳಿಕೆ ಇದೆ.
ತನ್ನಲ್ಲಿ ತಾಯ್ತನದ ಮನಸ್ಸಿತ್ತು. ನನಗೆ ಮಕ್ಕಳೆಂದರೆ ಎಲ್ಲಿಲ್ಲದ ಪ್ರೀತಿ. ಮಗುವಿಗಾಗಿ ತವಕಗೊಳ್ಳುವ ಹೃದಯ ಬಡಿತವಿತ್ತು ನನ್ನಲ್ಲಿ. ನನ್ನ ಸಹೋದರಿಯರ ಮಕ್ಕಳನ್ನು ಮಡಿಲಲ್ಲಿ ಇರಿಸಿ ಅವರ ಆಟ ಮತ್ತು ಖುಷಿಗಳನ್ನು ನೋಡಿ ಸಂತೃಪ್ತಿ ಪಡುತ್ತಿದ್ದೆ. ಮನಸ್ಸಲ್ಲಿ ನನ್ನದೊಂದು ಮಗುವಿರುತ್ತಿದ್ದರೆ ಆ ಮಗುವನ್ನು ಜೀವಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಿದ್ದೆ ಎಂದು ಅನ್ನಿಸ್ತಿತ್ತು. ಮದುವೆ ನಂತರ ಈ ಆಸೆ ಮತ್ತೂ ಹೆಚ್ಚಾಯಿತು. ನಾನು ಯಾವಾಗಲೂ ಯೋಚಿಸ್ತಿದ್ದೆ, ನಮಗೊಂದು ಮಗು ಇರುತ್ತಿದ್ರೆ ನಮ್ಮಿಬ್ಬರ ಸಂಬಂಧ ಸ್ವಲ್ಪ ಮಟ್ಟಿಗಾದರೂ ಸರಿಯಾಗಿರ್ತಿತ್ತೇನೋ ಎಂದು. ಯಾವತ್ತೂ ನಾನು ಅವರ ಜೊತೆಯಲ್ಲಿ ಇರ್ತಿದ್ದೆ, ಎಷ್ಟೇ ಕಷ್ಟ ಸಹಿಸಿದ್ದರೂ ಸರಿ. ಆದರೆ ನನ್ನ ಗಂಡನಲ್ಲಿಯೇ ಕೊರತೆ ಇದೆ, ಅವರಿಂದ ನನಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿಯಿತೋ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ಈ ವಿಷಯ ನನ್ನ ಜೀವನದ ಕನಸುಗಳನ್ನು ಹೊಡೆದು ಹಾಕಿತಲ್ಲದೆ ನನ್ನ ಧೈರ್ಯವನ್ನು ಕಮ್ಮಿ ಮಾಡಿತು. ಒಂದು ಮಗುವಿಗಾಗಿ ನನ್ನ ಮನಸ್ಸು ಇನ್ನಷ್ಟು ಹಂಬಲಿಸತೊಡಗಿತು. ಎಲ್ಲಾದರೂ ಒಂದು ಮಗುವನ್ನು ನೋಡಿದರೆ ಮನಸ್ಸು ಇನ್ನಷ್ಟು ವೇದನೆಯಿಂದ ಅಳುತ್ತಿತ್ತು. ಮನಸ್ಸಲ್ಲಿ ನನಗೂ ಒಂದು ಮಗು ಇರುತ್ತಿದ್ದರೆ, ನನ್ನ ಗರ್ಭಾಶಯವೂ ತುಂಬಿದ್ದರೆ ನನ್ನ ಜೀವನ ಖುಷಿಯಿಂದ ಕಳೆಯುತ್ತಿದ್ದೆ ಅಂತ ಚಿಂತಿಸ್ತಿದ್ದೆ. ವಾಸ್ತವವೇನೆಂದರೆ ನನ್ನ ಗಂಡನಿಂದ ಇದು ಸಾಧ್ಯವಿರಲಿಲ್ಲ. ವಾಸ್ತವದಲ್ಲಿ ನನ್ನ ಜೀವನ ನರಕ ಸದೃಶವಾಗಿತ್ತು. ನನ್ನ ಪತಿ ಶಿವ ಸ್ವಾರ್ಥಿ ಮತ್ತು ಕೆಟ್ಟ ಮನುಷ್ಯ. ಅವನ ಮನಸ್ಸಲ್ಲಿ ನನಗೆ ಗೌರವವಿರಲಿಲ್ಲ, ಪ್ರೀತಿ ಅಂತೂ ಇಲ್ವೇ ಇಲ್ಲ. ನನ್ಗೆ ಗೊತ್ತಿತ್ತು ಅವರು ಒಳ್ಳೆಯ ಮನುಷ್ಯನಲ್ಲವೆಂದು. ನನ್ನ ಮನಸ್ಸಲ್ಲೊಂದು ಆಸೆ ಇತ್ತು, ಮಕ್ಕಳಾದರೆ ನನ್ನ ಪ್ರಪಂಚವೇ ಬದಲಾಗ್ತಿತ್ತು ಎಂದು. ಅವರಿಗೆ ನನ್ನ ಮನಸ್ಸು ನೀಡುತ್ತಿದ್ದೆ. ಅವರ ಮುಂದೆ ನನ್ನ ಜೀವನದ ಸಂಕಷ್ಟಗಳನ್ನು ಸಹಿಸುವ ತಾಕತ್ತು ಪಡೆಯುತ್ತಿದ್ದೆ. ಆದರೆ ಅದು ಕನಸಾಗಿಯೇ ಉಳಿಯಿತಷ್ಟೆ. ಜೀವನವು ಕಷ್ಟಕರವಾಗಿ ಮುಂದೆ ಸಾಗ್ತಿತ್ತು. ಒಂದು ದಿನ ಕೋಪದಲ್ಲಿ ನನ್ನ ಗಂಡನೊಂದಿಗೆ ಹೇಳಿದೆ, ನನ್ನನ್ನು ಬಿಟ್ಟು ಬಿಡಿ, ನಿಮ್ಮೊಂದಿಗೆ ಸಂಸಾರ ನಡೆಸುವುದು ನನಗೆ ಶಿಕ್ಷೆಯಾಗಿದೆ. ನನ್ನ ಮಾತು ಕೇಳಿ ಅವರು ಕೋಪದಿಂದ ಚೀರಾಡಿದ್ರು, ನಿನಗೆ ವಿಚ್ಛೇದನ ನೀಡಲು ನಿಮಿಷ ಸಾಕು, ನನಗೆ ಒಂದು ಕ್ಷಣ ಸಾಕು. ಆದರೆ ನಂತರ ನಿನ್ನ ಜೀವನ ಏನಾಗುತ್ತದೆ ಗೊತ್ತಾ? ಅದನ್ನು ಯೋಚಿಸಿದ್ಯಾ? ಅವರ ಮಾತುಗಳು ನನ್ನ ಮನಸ್ಸಿಗೆ ತರಚಿತು. ಮತ್ತೆ ಹೇಳಿದ್ರು, ನಮ್ಮ ಮದುವೆಯಾಗಿ 7 ವರ್ಷಗಳಾಗಿವೆ. ಈ 7 ವರ್ಷಗಳಲ್ಲಿ ನನ್ನ ವಾರಿಸುದಾರ ಜನಿಸಲಿಲ್ಲ. ನಿನಗೇನನಿಸುತ್ತದೆ? ನಾನು ನಿನ್ನನ್ನು ಬಿಟ್ಟು ಬಿಟ್ಟರೆ ನಿನಗೆ ಇನ್ನೊಂದು ಮದುವೆ ಆಗುತ್ತದೆ ಅಂದುಕೊಂಡಿದ್ಯಾ? ನಿನ್ನ ಬಗ್ಗೆ ಯೋಚಿಸುವವರು ಕೇಳುವವರು ಇರ್ಲಿಕ್ಕಿಲ್ಲ. ನಾನು ನಿನಗೆ ಬಂಜೆಯ ಪಟ್ಟ ಕಟ್ಟುತ್ತೇನೆ. ಆಗ ನೀನು ಏನು ಮಾಡ್ತಿ? ನಿನ್ನನ್ನು ಯಾರು ಮದುವೆ ಆಗಲು ಬಯಸ್ತಾರೆ? ತನ್ನಲ್ಲಿಯೇ ಇಷ್ಟು ದೊಡ್ಡ ನ್ಯೂನತೆ ಹೊಂದಿರುವ ಈ ವ್ಯಕ್ತಿ ಇನ್ನೊಬ್ಬರನ್ನು ದೂಷಿಸುವುದು ಹೇಗೆ ಎಂದು ನನಗೆ ಆಶ್ಚರ್ಯವಾಯಿತು. ಬೆದರಿಕೆ ಹಾಕುವಾಗ ಸ್ವಲ್ಪವೂ ಹೆದರುವುದಿಲ್ಲ. ಅವನಿಗೆ ಮೂರನೇ ಹೆಂಡತಿಯು ಸಿಗುವುದು ಖಚಿತ ಎಂದು ನಾನು ಆಶ್ಚರ್ಯಪಡ್ತಿದ್ದೆ. ಈ ಮನುಷ್ಯನು ಎಂತಹ ನಿರ್ಭೀತ ಮತ್ತು ಕೆಟ್ಟ ವ್ಯಕ್ತಿ. ಅವನಿಗೆ ನನ್ನ ಸ್ಥಿತಿಗತಿಯ ಬಗ್ಗೆ ಪರಿವೆಯೇ ಇಲ್ಲ. ಒಂದು ದಿನ ನನ್ನ ಮನಸ್ಸಿನಲ್ಲಿ ಧೈರ್ಯ ತುಂಬಿದೆ ಮತ್ತು ನಾನು ಕೋಪದಿಂದ ಅವನಿಗೆ ಹೇಳಿದೆ, ನಿಮ್ಮ ಮೊದಲ ಹೆಂಡತಿ ನಿಮ್ಮನ್ನು ಬಿಟ್ಟು ಹೋದ ಕಾರಣ ಏನಂತ ನನಗೆ ತಿಳಿದಿದೆ. ನಿಮಗೆ ಮಕ್ಕಳಾಗೋದಿಲ್ಲ. ನನ್ನ ಮಾತು ಕೇಳಿ ಕೋಪದಿಂದ ರಕ್ತವರ್ಣವಾದರು. ನನ್ನ ಮಾತನ್ನು ತಿರುಚಿ ನನ್ನ ಮೇಲೆ ಆಪಾದನೆ ಹೊರಿಸಿದ್ರು. ನಾನು ಹೇಳಿದ್ದೆಲ್ಲ ಸುಳ್ಳು, ಅವರ ಮೇಲೆ ನಾನು ಸುಳ್ಳು ಆಪಾದನೆ ಹೊರಿಸುತ್ತಿದ್ದೇನೆ ಎಂದು ನನ್ನ ಕಪಾಳಕ್ಕೆ ಜೋರಾಗಿ ಬಾರಿಸಿದ್ರು. ಆ ಏಟು ನನ್ನ ಆತ್ಮವನ್ನು ಕೂಡ ಅಲ್ಲಾಡಿಸಿತ್ತು. ನನ್ನನ್ನು ಪ್ರೀತಿಸುತ್ತೇನೆ ಅನ್ನುವ ಈ ವ್ಯಕ್ತಿ ನನ್ನ ಜೊತೆಗೆ ಹೀಗೆ ನಡೆದುಕೊಳ್ಳಲು ಹೇಗೆ ಸಾಧ್ಯ? ನನ್ನ ಜೀವನ ಬಣ್ಣರಹಿತವಾಗಿ ಇನ್ನೂ ಕೆಟ್ಟದಾಯಿತು. ಆ ಮನೆಯಲ್ಲಿ ನನ್ನನ್ನು ಯಾರೂ ಗೌರವಿಸುತ್ತಿರಲಿಲ್ಲ.
ಮನೆಯ ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕಾಗಿತ್ತು. ಮನೆಯಲ್ಲಿ ಇತರ ಸೊಸೆಯಂದಿರು ಇದ್ರೂ ಮನೆ ಕೆಲಸ ಮಾಡುವ ಜವಾಬ್ದಾರಿ ನನ್ನದಾಗಿತ್ತು. ಬಚ್ಚಲು ಮನೆ ಕೂಡ ನಾನೇ ತೊಳಿಬೇಕಿತ್ತು. ಮತ್ತು ಹೇಳ್ತಿದ್ರು, ನೀನು ನಿನ್ನ ಮಿತಿಯಲ್ಲಿರಬೇಕು, ಅದನ್ನು ನೆನಪಿಸಲು ನಿನಗೆ ಈ ಕೆಲಸಗಳನ್ನು ನೀಡುತ್ತಿದ್ದೇವೆ. ಮನೆ ಹೊರಗಿನ ಭಾರವಾದ ಕೆಲಸಗಳನ್ನು ಕೂಡ ನನ್ನ ಮೇಲೆ ಹೇರಲಾಯಿತು. ಮನೆಯ ಕಸ ಎಸೆಯುವುದು ಕೂಡ ನಾನೇ. ಕಸ ಎಸೆಯಲು ಆ ವಾಸನೆಯಿಂದ ಕೂಡಿದ ಕೊಳಕು ಚೀಲಗಳನ್ನು ಎತ್ತಿಕೊಂಡು ತುಂಬ ದೂರ ಹೋಗಬೇಕಾಗಿತ್ತು. ಕಸ ಎಸೆಯುವ ಸ್ಥಳ ಕೂಡ ಕೊಳಕು ಮತ್ತು ದುರ್ಗಂಧದಿಂದ ತುಂಬಿತ್ತು. ನನಗೆ ಮಾತ್ರ ಕೆಲಸ ಮಾಡಬೇಕಾಗಿ ಬರುವುದಕ್ಕೆ ತುಂಬ ಕೋಪ ಮತ್ತು ದ್ವೇಷನೂ ಬರ್ತಿತ್ತು. ಆದರೆ ನನಗೆ ಬೇರೆ ದಾರಿ ಇರಲಿಲ್ಲ. ಇದೆಲ್ಲ ನನಗೆ ನರಕವಾಗಿತ್ತು. ಒಂದು ಮಾತು ಎದುರಾಡದೆ ಇವನ್ನೆಲ್ಲ ಸಹಿಸಿ ಬದುಕ್ತಿದ್ದೆ. ಈ ದಿನಗಳೆಲ್ಲ ನನಗೆ ನರಕ ಸಮಾನವಾಗಿತ್ತು. ಜೀವನವೆಲ್ಲ ಇದೇ ಥರ ಈ ನರಕದಲ್ಲಿ ಜೀವಿಸಬೇಕೇನೋ ಎಂದು ಯೋಚಿಸ್ತಿದ್ದೆ. ನನ್ನ ಮನಸ್ಸು ಪ್ರತಿಕ್ಷಣ ಹತಾಶೆಯಲ್ಲಿ ಮುಳುಗಿ ಸಾಯ್ತಿತ್ತು. ಆದರೆ ಕಣ್ಣಂಚಲ್ಲಿ ಸಣ್ಣ ಭರವಸೆ ಎಲ್ಲೋ ಬಾಕಿ ಇತ್ತು. ಭಗವಂತನಲ್ಲಿ ನನ್ನ ಪರೀಕ್ಷೆಗಳನ್ನು ಕೊನೆಗೊಳಿಸಲು ಬೇಡುತ್ತಿದ್ದೆ. ಜೀವನದಲ್ಲಿ ಸಣ್ಣ ಖುಷಿಯನ್ನಾದರೂ ನೀಡು ಭಗವಂತ ಎಂದು ಪ್ರಾರ್ಥಿಸ್ತಿದ್ದೆ. ನನ್ನ ಅವಸ್ಥೆ ಹೇಗಿತ್ತೆಂದರೆ ಪ್ರತಿಯೊಂದು ಪ್ರಾರ್ಥನೆ ನಂತರ ನನ್ನ ಕಷ್ಟಗಳು ಇನ್ನಷ್ಟು ಹೆಚ್ಚಾಗ್ತಿತ್ತು. ಜೀವನದಲ್ಲಿ ಇಷ್ಟೊಂದು ಪರೀಕ್ಷೆಗಳು ಎದುರಿಸಬೇಕಾದದ್ದು ಯಾಕೆಂದು ನನಗೆ ತಿಳಿಯುತ್ತಿರಲಿಲ್ಲ. ಎಷ್ಟೇ ಯೋಚಿಸಿದ್ರೂ ಅದಕ್ಕೆ ಮಾತ್ರ ಉತ್ತರ ಸಿಗಲಿಲ್ಲ. ಒಂಥರ ಯಕ್ಷ ಪ್ರಶ್ನೆಯಾಗಿ ಉಳಿಯಿತು. ಜೀವನದ ಬಣ್ಣ ಎಂದೆಂದಿಗೂ ಮಾಸಿ ಹೋಗಿತ್ತು. ಯಾವತ್ತಾದರೂ ಈ ಕಷ್ಟ ಕಾರ್ಪಣ್ಯಗಳ ಬದಲಾಗಿ ಯಾವುದಾದ್ರೂ ಖುಷಿ ಸಿಗಬಹುದಾ ಎಂಬ ಪ್ರಶ್ನೆ ಎಂದಿಗೂ ಹಾಗೇ ಇದೆ. ನನ್ನ ಗಂಡನಿಗೆ ಆಫೀಸಿನಿಂದ ಬೇರೆ ನಗರಕ್ಕೆ ಟ್ರಾನ್ಸ್ಫರ್ ಸಿಕ್ತು. ಅವರಿಗೆ ಅಲ್ಲಿ 2-3 ವರ್ಷ ಕೆಲಸ ಮಾಡಬೇಕಾಗಿತ್ತು. ಈ ವಿಷಯ ನನಗೆ ನೀಡಿದ ಖುಷಿ ಎಷ್ಟೊಂದು ಹೇಳಲು ಸಾಧ್ಯವಿಲ್ಲ. ಆದರೆ ಅವರು ಹೋಗುವಾಗ ನನಗೆ ತಕ್ಕ ಮಟ್ಟಿಗೆ ಸ್ವಾತಂತ್ರ್ಯ ನೀಡಿದರು. ನನಗೆ ತವರು ಮನೆಯಲ್ಲಿ ಸ್ವಲ್ಪ ದಿನ ತಂಗಲು ಅವಕಾಶ ನೀಡಿದರು. ಇದು ನನಗೆ ನೀಡಿದ ಖುಷಿ ಅಪಾರವಾದದ್ದು. ತವರು ಮನೆಗೆ ಹೋಗಿ ತಂದೆ ತಾಯಿಯ ಜೊತೆ ಸ್ವಲ್ಪ ಸಮಯ ಕಳೆಯುವುದು ನನಗಷ್ಟು ಸುಲಭದ ಕೆಲಸ ಅಲ್ಲ. ಅಲ್ಲಿಗೆ ಹೋಗಲು ನನಗೆ ಅನುಮತಿನೂ ಸಿಗುತ್ತಿರಲಿಲ್ಲ. ಅಲ್ಲಿ ನನ್ನ ಮನಸ್ಸಿನ ಮಾತು ಕೇಳುವವರು ಯಾರಾದರೂ ಇರಬಹುದು ಎಂದು ನಾನು ತವರಿಗೆ ಹೋದೆ. ನನ್ನ ಪರಿಸ್ಥಿತಿ ಸರಿ ಇರಲಿಲ್ಲ. ಚಳಿಗಾಲ ಬಂದಿತ್ತು. ನನಗೆ ಧರಿಸಲು ಒಳ್ಳೆಯ ಸ್ವೆಟರ್ ಕೂಡ ಇರಲಿಲ್ಲ. ಆದರೆ ಇದೆಲ್ಲ ನನ್ನ ಪತಿಗೆ ದೊಡ್ಡ ವಿಷಯವಾಗಿರಲಿಲ್ಲ. ನಾನು ಸತ್ರೇನು ಬದುಕಿದ್ರೇನು ಅನ್ನೋ ಮನೋಭಾವ. ಅವರು ನನಗೆ ಎಂದೂ ಯಾವುದನ್ನು ಖರೀದಿಸಿಕೊಡ್ಲಿಲ್ಲ. ಸಣ್ಣ ಸೂಜಿ ಕೂಡ ನನಗಾಗಿ ಆ ಮನೆಯಲ್ಲಿ ಸ್ವಂತವೆಂದು ಹೇಳಲು ಇರಲಿಲ್ಲ. ಚಳಿಗಾಲ ನನ್ನ ಮುಂದೆ ಇನ್ನೊಂದು ದೊಡ್ಡ ಪ್ರಶ್ನೆಯಾಗಿ ಉಳಿಯಿತು. ಅತ್ತಿಗೆಗೆ ನನ್ನ ಮೇಲೆ ಕನಿಕರ ಮೂಡಿ ಅವರಿಗೆ ಸಣ್ಣದಾಗುವ ಅವರ ಕೆಲವೊಂದು ವಸ್ತ್ರಗಳನ್ನು ನನಗೆ ನೀಡಿದರು. ಮದುವೆಯಾಗಿ ಬರುವಾಗ ನನ್ನ ಹಾಗೆ ಸಪೂರ ಇದ್ದ ಅತ್ತಿಗೆ 2 ಮಕ್ಕಳಾದಾಗ ತುಂಬ ದಪ್ಪಗಾದರು. ಮೊದಲು ಅವರ ವಸ್ತ್ರಗಳು ನನಗೆ ಹೇಳಿ ಮಾಡಿಸಿದಂತಿತ್ತು. ಆದರೆ ಈಗ ಅವರು ದಪ್ಪಾಗಿದ್ದರಿಂದ ಅವರ ವಸ್ತ್ರಗಳು ನನಗೆ ತುಂಬ ಲೂಸ್ ಆಗ್ತಿದ್ದವು. ಈ ಸಂದರ್ಭದಲ್ಲಿ ನನ್ನಲ್ಲಿ ಬೇರೆ ವಸ್ತ್ರಗಳು ಇರಲಿಲ್ಲ. ಆದ್ದರಿಂದ ಅವರ ವಸ್ತ್ರಗಳನ್ನೇ ಧರಿಸ್ತಿದ್ದೆ. ಚಳಿಯಿಂದ ಮುಕ್ತಿ ಪಡೆಯುವುದು ಅವಶ್ಯವಾಗಿತ್ತು. ಅವರ ಸ್ವೆಟರ್ ಧರಿಸಿದಾಗ ನಾನು ಕೂಡ ದಪ್ಪವಾಗಿ ಕಾಣ್ತಿದ್ದೆ.
ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬವನ್ನು ಕಂಡುಹಿಡಿಯುವುದೇ ಕಷ್ಟವಾಗಿತ್ತು. ಇವತ್ತೊಂದು ಸಾಧಾರಣ ದಿನ. ಮನೆಯ ಕಸವನ್ನು ದೂರ ಎಸೆಯಲು ಹೋಗ್ತಿದ್ದೆ. ಈ ದುರ್ಗಂಧದಿಂದ ನನ್ನ ಪ್ರಜ್ಞೆ ತಪ್ಪುವಂತಿತ್ತು. ನನ್ನ ವಿಧಿಯನ್ನು ದೂಷಿಸಿ ಕಸದ ಬುಟ್ಟಿಯನ್ನು ಕಸದ ರಾಶಿಗೆ ಎಸೆದೆ. ಇದು ನನ್ನ ನಿತ್ಯದ ಕೆಲಸ ಆಗಿತ್ತು. ಇಂದು ಅದೇ ಕೆಲಸ ಮಾಡಲು ಬಂದ ನನಗೆ ಕಸದ ರಾಶಿಯ ಮಧ್ಯದಿಂದ ಒಂದು ಮಗುವಿನ ಅಳು ಕೇಳಿತು. ಇದು ನನ್ನ ಭ್ರಮೆ ಎಂದುಕೊಂಡೆ. ಯಾಕಂದ್ರೆ ನಾನು ಯಾವಾಗಲೂ ಒಂದು ಮಗುವಿಗಾಗಿ ಹಂಬಲಿಸ್ತಿದ್ದೆ. ಆದ್ದರಿಂದಲೇ ನನಗೆ ಇಂತಹ ಶಬ್ದ ಕೇಳಿಸುವಂತೆ ಆಗ್ತಿತ್ತು. ಅಳುವಿನ ಶಬ್ದ ಇನ್ನಷ್ಟು ಜೋರಾಗಿ ಹತ್ತಿರದಿಂದ ಕೇಳಿಸತೊಡಗಿತು. ನನಗೆ ಭಯವಾಯಿತು. ಸುತ್ತಮುತ್ತ ನೋಡಿದೆ, ಆ ಶಬ್ದ ಎಲ್ಲಿಂದ ಬರುತ್ತಿದೆ ಎಂದು ತಿಳಿಯಲು. ಇಲ್ಲಿ ಸುತ್ತಮುತ್ತ ಯಾವುದೇ ಮನೆ ಇರಲಿಲ್ಲ ಮತ್ತು ಯಾವುದೇ ಮನುಷ್ಯರ ಸುಳಿವು ಇರಲಿಲ್ಲ. ಈ ಪ್ರದೇಶದಲ್ಲಿ ಮಗು ಇರುವುದು ಅಸಾಧ್ಯ ಎಂದು ನನ್ನನ್ನು ನಾನೇ ಸಮಾಧಾನಪಡಿಸಿದೆ. ಆದರೆ ಮನಸ್ಸು ಅದನ್ನು ಒಪ್ಪುತ್ತಿರಲಿಲ್ಲ. ಇನ್ನೊಮ್ಮೆ ಶ್ರದ್ಧೆಯಿಂದ ಕಿವಿಯನ್ನಗಲಿಸಿದೆ. ಅದೇ ಶಬ್ದ ನನಗೆ ಮತ್ತೆ ಕೇಳಿತು, ಮಗು ಜೋರಾಗಿ ಅಳುವ ಥರ. ಈಗ ಮನಸ್ಸು ಕಸ ರಾಶಿ ಹಾಕುವ ಜೋಪಡಿಯ ಒಳಗೆ ಹೋಗಿ ನೋಡಲು ಬಯಸಿತು. ಜೋಪಡಿಯ ಒಳಗೆ ನೋಡಿದ್ರೆ ನನ್ನ ಆತ್ಮ ಕೂಡ ಒಮ್ಮೆ ಅಲ್ಲಾಡಿ ಹೋಯಿತು. ಅಲ್ಲೊಂದು ನವಜಾತ ಶಿಶು, ಬಹುಶಃ ಒಂದೆರಡು ಗಂಟೆ ಮುಂಚೆ ಹುಟ್ಟಿದ ಮಗು. ಆ ಮಗುವಿನ ಕರುಳ ಬಳ್ಳಿ ಕೂಡ ಕತ್ತರಿಸಿರಲಿಲ್ಲ, ಹಾಗೆ ಕಸದ ರಾಶಿಯಲ್ಲಿ ಎಸೆದಿದ್ದರು. ನಾನು ಅಲ್ಲಿಗೆ ಸರಿಯಾದ ಸಮಯಕ್ಕೆ ತಲುಪಿದ್ದೆ. ಇಲ್ಲದಿದ್ದರೆ ಒಂದರ್ಧ ಗಂಟೆಯಲ್ಲಿ ಆ ಮಗು ಸಾಯ್ತಿತ್ತೇನೋ, ಯಾಕಂದ್ರೆ ಅದರ ಅವಸ್ಥೆ ಅಷ್ಟು ಕೆಟ್ಟದಾಗಿತ್ತು. ನಾನು ಬೇಗ ಆ ಮಗುವನ್ನು ಹತ್ತಿರದಲ್ಲಿ ವಾಸಿಸುತ್ತಿದ್ದ ನರ್ಸ್ ಬಳಿ ಎತ್ತಿಕೊಂಡು ಹೋದೆ. ಅವರಿಗೆ ನನ್ನ ಪರಿಚಯವಿತ್ತು. ಅವರು ನನಗೆ ತುಂಬಾ ಸಹಾಯ ಮಾಡ್ತಿದ್ರು. ನನ್ನ ಅತ್ತಿಗೆ ನಾದಿನಿಯರ ಪ್ರಸೂತಿಗಾಗಿ ಮನೆಗೆ ಬಂದಿದ್ದರು. ನನ್ನ ಪರಿಸ್ಥಿತಿಯನ್ನು ಚೆನ್ನಾಗಿ ತಿಳಿದಿದ್ದರು. ಆ ಮಗುವಿಗೆ ತುಂಬಾ ಸಹಾಯ ಮಾಡಿದ್ರು. ನರ್ಸ್ ಮಗುವಿಗೆ ಅವಶ್ಯಕತೆ ಇದ್ದ ಮದ್ದು ಮತ್ತು ಇಂಜೆಕ್ಷನ್ ಕೊಟ್ಟರು. ಕುಡಿಯಲು ಹಾಲು ಕೂಡ ಕೊಟ್ಟರು. ಬಹುಶಃ ಭಗವಂತ ಈ ಮಗುವನ್ನು ನಿನಗಾಗಿ ಕಳಿಸಿದ್ದಾನೆ. ಈಗ ಈ ಮಗುವಿನಿಂದ ನಿನ್ನ ಸಂಸಾರ ಉಳಿಯಬಹುದೇನೋ, ಸಂತಸದಿಂದ ನಗುತ್ತಾ ಗಂಡನೊಂದಿಗೆ ನೆಮ್ಮದಿಯ ಜೀವನ ಸಾಗಿಸಬಹುದು ಎಂದು ಆ ನರ್ಸ್ ಅಂದ್ರು. ನಾನು ನನ್ನ ಗಂಡನ ವಿಷಯ ನರ್ಸ್ನಲ್ಲಿ ಹೇಳಿದಾಗ ಅವರಿಗೆ ಕೂಡ ಕೋಪ ಬಂತು. ನಾನಂದೆ, ನನ್ನ ಮತ್ತು ಪತಿಯ ನಡುವೆ ಇಂದಿನವರೆಗೆ ಯಾವುದೇ ಶಾರೀರಿಕ ಸಂಬಂಧ ನಡೀಲಿಲ್ಲ. ಬಹುಶಃ ಅವರಿಂದ ಇದು ಸಾಧ್ಯ ಇಲ್ಲ ಅನ್ಸುತ್ತೆ. ಅವರ ಕೊರತೆಯನ್ನು ಮುಚ್ಚಿಡುವ ಸಲುವಾಗಿ ಅವರು ನನ್ನ ಮೇಲೆ ಬಂಜೆ ಅನ್ನುವ ಆರೋಪವನ್ನು ಹೊರಿಸಿದ್ರು. ನನ್ನ ಮಾತನ್ನು ಕೇಳಿ ಅವರು ಕೆಲ ಕ್ಷಣ ನಿಶ್ಶಬ್ದರಾದರು. ಮತ್ತೆ ಹೇಳಿದ್ರು, ಹಾಗಾದ್ರೆ ಈಗೇನು ಮಾಡೋದು? ನಾನಂದೆ, ನೀವು ನನಗಾಗಿ ಇಷ್ಟೆಲ್ಲ ಸಹಾಯ ಮಾಡಿದ್ದೀರಲ್ಲ, ಅದಕ್ಕೆಲ್ಲ ತುಂಬ ಧನ್ಯವಾದಗಳು. ಈ ಮಗುವಿನೊಂದಿಗೆ ನಾನು ಗಂಡನ ಮನೆಗೆ ಹೋದ್ರೆ ನನ್ನ ಮೇಲೆ ಇನ್ನೂ ಸುಳ್ಳು ಆರೋಪ ಹೊರಿಸುವರು ಮತ್ತು ಮಗುವಿನೊಂದಿಗೆ ನನ್ನನ್ನು ಮನೆಯಿಂದ ಹೊರಹಾಕ್ತಾರೆ. ಹಾಗಾಗೋದು ನನಗೆ ಇಷ್ಟ ಇಲ್ಲ. ಇಂದಿನಿಂದ ನಾನು ನನ್ನ ಹಾದಿಯನ್ನು ಬದಲಿಸ್ತೇನೆ. ಇಂದಿನಿಂದ ನಾನು ಈ ಮಗುವಿಗಾಗಿ ಮಾತ್ರ ಬದುಕುತ್ತೇನೆ. ಏನೋ ಬದುಕಿಗೆ ಹೊಸ ಅರ್ಥ ಸಿಕ್ಕ ಹಾಗಾಯಿತು. ನರ್ಸ್ ಮಗುವಿಗೆ ಅವಶ್ಯಕತೆ ಇರುವ ವಸ್ತುಗಳನ್ನು ಕೊಟ್ಟರು. ಆ ಮನೆಯಿಂದ ಮಗುವಿನೊಂದಿಗೆ ಹೊರಬಂದೆ. ಆದರೆ ನಾನೀಗ ಹೋಗುವುದಾದರೂ ಎಲ್ಲಿಗೆ ಅನ್ನೋದು ತಿಳಿಯಲಿಲ್ಲ. ಎಲ್ಲಿ ಹೋದರೂ ಜನರು ನನ್ನನ್ನು ಬೆರಳು ಮಾಡಿ ಮಾತಾಡ್ತಾರೆ. ಇದನ್ನೆಲ್ಲ ಯೋಚಿಸಿ ನಾನು ನಡೆಯುತ್ತಿದ್ದೆ. ಯೋಚನೆಯಿಂದಲೇ ನಡೆಯುತ್ತಿದ್ದರಿಂದ ನನಗೆ ಕ್ರಮಿಸಿದ ದೂರ ತಿಳಿಯಲಿಲ್ಲ.
ಬಿಸಿಲಿನ ಬೇಗೆಗೆ ಬೇಸತ್ತು ರಸ್ತೆ ಬದಿಯಲ್ಲಿದ್ದ ಒಂದು ಗುಡಿಸಲಿನ ಪಕ್ಕದಲ್ಲಿ ವಿಶ್ರಾಂತಿಗಾಗಿ ಕುಳಿತುಕೊಂಡೆ. ಸಾವರಿಸಿಕೊಂಡು ಮುಂದೆ ನೋಡಿದರೆ ನನ್ನ ಹತ್ತಿರದಲ್ಲಿ ಒಬ್ಬ ವ್ಯಕ್ತಿ ಪ್ರಜ್ಞೆ ತಪ್ಪಿ ಬಿದ್ದುಕೊಂಡಿದ್ದರು. ಅವರನ್ನು ನೋಡಿದರೆ ತಿಳಿಯುತ್ತಿತ್ತು ಒಳ್ಳೆಯ ಮನೆತನದವನು ಎಂದು. ಬಹುಶಃ ಒಂದೆರಡು ದಿನದಿಂದ ಗುಡಿಸಲಿನಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ದುಕೊಂಡಿರಬಹುದು. ಅವರ ಚಪ್ಪಲಿ ಕೂಡ ತುಂಬ ಬೆಲೆ ಬಾಳುವುದು. ಟೈ, ಬೆಲ್ಟ್, ಸೂಟು ಧರಿಸಿದ್ದರು. ಅವರ ಮುಖಕ್ಕೆ ಸ್ವಲ್ಪ ನೀರು ಎರಚಿದಾಗ ಅವರಿಗೆ ಸ್ವಲ್ಪ ಪ್ರಜ್ಞೆ ಬರುವಂತಾಯಿತು. ಸ್ವಲ್ಪ ಸಮಯ ಕಳೆದಾಗ ಪೂರ್ತಿ ಪ್ರಜ್ಞೆ ಬಂತು. ಅವರು ಎದ್ದು ಕೂತಾಗ ತುಂಬ ಕಂಗಾಲಾದವರಂತೆ ಕಾಣುತ್ತಿದ್ದರು. ಯಾಕಂದ್ರೆ 2 ದಿನಗಳಿಂದ ಅವರು ಪ್ರಜ್ಞೆ ಇಲ್ಲದೆ ಈ ಗುಡಿಸಲಿನಲ್ಲಿ ಬಿದ್ದಿದ್ದರು. ಈ ಸಮಯ ಅವರ ಬಳಿ ಏನೊಂದು ಇರಲಿಲ್ಲ. ಕಳ್ಳರು ಏನೋ ಸುಗಂಧ ಹಾಕಿದ ಟವಲ್ ಮುಖಕ್ಕಿಟ್ಟು ಪ್ರಜ್ಞೆ ತಪ್ಪಿಸಿ ಅವರ ಬಳಿ ಇದ್ದ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಅವರನ್ನು ಈ ಗುಡಿಸಲಿಗೆ ಎಸೆದು ಹೋಗಿದ್ದರು. ಅವರ ಕತೆ ಕೇಳಿ ನನಗೆ ಹೆದರಿಕೆಯಾಯಿತು. ನನ್ನ ಮಡಿಲಲ್ಲಿದ್ದ ಮಗುವನ್ನು ನೋಡಿ ಕೇಳಿದ್ರು, ಇಲ್ಲಿಗೆ ಹೇಗೆ ಬಂದೆ ಎಂದು. ನಾನು ಕೂಡ ನನ್ನ ಜೀವನವನ್ನು ಅವರ ಮುಂದೆ ತೆರೆದಿಟ್ಟೆ. ಅವರಿಗೂ ತುಂಬ ಬೇಸರವಾಯಿತು ನನ್ನ ಕತೆ ಕೇಳಿ. ನೀನೀಗ ಈ ಹಸುಗೂಸಿನ ಜೊತೆಗೆ ಎಲ್ಲಿಗೆ ಹೋಗ್ತೀಯಾ? ನೀನು ತಪ್ಪು ತಿಳಿಯೋದಿಲ್ಲವೆಂದಾದರೆ ನನ್ನ ಜೊತೆ ಬರ್ಬೋದು. ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಯಾಕಂದರೆ ನನ್ನ ಮೊಬೈಲ್, ಪರ್ಸ್ ಎಲ್ಲವೂ ಕಳ್ಳತನವಾಗಿದೆ. ನಾನೊಂದು ಕಂಪನಿಯ ಮ್ಯಾನೇಜರ್. ರಸ್ತೆಯಲ್ಲಿ ಕೆಲವು ಕಿಡಿಗೇಡಿಗಳು ನನ್ನನ್ನು ಲೂಟಿ ಮಾಡಿ ಪ್ರಜ್ಞೆ ತಪ್ಪಿಸಿ ಇಲ್ಲಿ ಬಿಸಾಕಿ ಹೋಗಿದ್ದಾರೆ. ನನಗೆ ಸ್ವಂತ ಮನೆ ಇದೆ. ನಾನಿನ್ನು ಅವಿವಾಹಿತ ಮತ್ತು ಅನಾಥ. ನನಗೂ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ನನ್ನ ಮನದ ಬೇಗೆಯನ್ನು ಅರ್ಥ ಮಾಡಿಕೊಳ್ಳುವವರು ಇಲ್ಲ. ನನ್ನ ಬಗ್ಗೆ ಯೋಚಿಸುವವರು ಇಲ್ಲ. ನಾನು ಸ್ವಲ್ಪ ಹೊತ್ತು ಯೋಚಿಸಿ ಅವರ ಜೊತೆ ಹೋಗುವ ನಿರ್ಧಾರವನ್ನು ಕೈಗೊಂಡೆ. ನನಗೂ ನನ್ನ ಈ ಮಗುವಿನ ಬದುಕಿಗೂ ಇದೊಂದು ಒಳ್ಳೆಯ ತೀರ್ಮಾನವಾಗಿತ್ತು. ಅವರ ಮನೆಯಲ್ಲಿಯೇ ಇದ್ದು ಅವರನ್ನು ನೋಡಿಕೊಂಡೆ. ಜೊತೆಗೆ ಮಗುವಿನ ಆರೈಕೆಯೂ ಮಾಡಿದೆ. ಹೀಗೆ ದಿನಗಳು ಶರವೇಗದಲ್ಲಿ ಕಳೆಯಿತು. ಒಂದು ದಿನ ಗಣೇಶ್ ನನ್ನ ಮುಂದೆ ಮದುವೆಯ ಪ್ರಸ್ತಾಪವನ್ನು ಇಟ್ಟಾಗ ನಾನು ನಿಜವಾಗಿಯೂ ಆಶ್ಚರ್ಯಚಕಿತಳಾದೆ. ಈ ವಿಷಯ ಕೇಳಿ ನನಗೂ ಖುಷಿಯಾಯಿತು. ನನಗೂ ಮಗುವಿನ ಭವಿಷ್ಯಕ್ಕೂ ಇದೇ ಒಳ್ಳೆಯ ನಿರ್ಧಾರ ಎಂದೆನಿಸಿತು. ಗಣೇಶ್ ನನ್ನನ್ನು ವಿವಾಹವಾದರು. 3 ಜನರ ಸಹವಾಸದಿಂದ ನನ್ನ ಜೀವನ ಪೂರ್ತಿ ಬದಲಾಗಿತ್ತು. ಮೊದಲನೆಯದ್ದು ಮಗು, ಎರಡನೆಯದಾಗಿ ನರ್ಸ್. ಅವರು ನನಗೆ ತುಂಬ ಸಹಾಯ ಮಾಡಿದರು. ಅವರನ್ನು ನೋಡಿ ನನಗೆ ಇನ್ನೂ ಪ್ರಪಂಚದಲ್ಲಿ ಒಳ್ಳೆಯ ಜನರಿದ್ದಾರೆ ಎನ್ನುವ ಅರಿವಾಯಿತು. ಕೊನೆಯದಾಗಿ ನನ್ನ ಪತಿ ಗಣೇಶ್. ಅವರು ನನ್ನನ್ನು ಮತ್ತು ನನ್ನ ಮಗುವನ್ನು ಅವರ ಜೀವನದ ಒಂದು ಭಾಗವಾಗಿ ಮಾಡಿದರು. ನನ್ನನ್ನು ಮಾತ್ರವಲ್ಲದೆ ಮಗುವನ್ನು ಕೂಡ ತುಂಬು ಮನಸ್ಸಿನಿಂದ ಸ್ವೀಕರಿಸಿದರು. ಪ್ರೀತಿ ಗೌರವದಿಂದ ನಾವು ಬಾಳುತ್ತಿದ್ದೇವೆ. ಗಣೇಶ್ ಒಳ್ಳೆಯ ವ್ಯಕ್ತಿ. ಅವರಿಂದ ನನ್ನ ಜೀವನವೇ ಬದಲಾಯಿತು. ನನಗೆ 100% ನಂಬಿಕೆ ಇದೆ, ನಾನು ಒಬ್ಬ ಒಳ್ಳೆಯ ಮನುಷ್ಯನನ್ನು ಆಯ್ಕೆ ಮಾಡಿದ್ದೇನೆ ಎಂದು. ಅವರ ಮನಸ್ಸಲ್ಲಿ ಪ್ರೀತಿ, ಗೌರವ, ವಿಶ್ವಾಸ ಮತ್ತು ಸತ್ಯ ಇದೆ. ಈ ಮಗುವನ್ನು ಸ್ವಂತ ತಾಯಿಯ ಥರ ನನ್ನೆಲ್ಲ ತಾಯ್ತನ ಹರಿಸಿ ಬೆಳೆಸುವೆ. ಇತರರ ಬಗ್ಗೆ ಪ್ರೀತಿ, ಸಹಾನುಭೂತಿ ನಮ್ಮಲ್ಲಿರುವ ಮಾನವೀಯ ಬಹುದೊಡ್ಡ ಅಂಶವೆಂದು ಅರಿತುಕೊಂಡೆ. ಒಂದು ತಾಯಿ ತನ್ನ ಮಗುವಿಗೆ ನೀಡುವ ಎಲ್ಲ ಪ್ರೀತಿ ನೀಡಿ ನಾನು ನನ್ನ ಮಗುವನ್ನು ಬೆಳೆಸುವೆ. ಈಗ ನನ್ನ ಜೀವನದಲ್ಲಿ ಸಂತಸವಿದೆ, ನೆಮ್ಮದಿ ಇದೆ. ನಾನೀಗ ಒಂದು ತಾಯಿ. ನನ್ನ ಜೀವನದ ಒಂದು ಹೊಸ ಅಧ್ಯಾಯ ಇಲ್ಲಿ ಆರಂಭವಾಗಿದೆ.
ನನ್ನ ವಿಧಿ ನನಗೆ ಖುಷಿ ಮತ್ತು ನೆಮ್ಮದಿ ನೀಡಿದೆ. ಜಗತ್ತಿನಲ್ಲಿ ಒಳ್ಳೆಯದನ್ನು ಹುಡುಕಿದ್ರೆ ನಾವು ಅದನ್ನು ಕಂಡುಕೊಳ್ಳುತ್ತೇವೆ ಮತ್ತು ನಾವು ಇತರರಿಗೆ ಒಳ್ಳೆಯ ಉದ್ದೇಶದಿಂದ ಏನನ್ನಾದರೂ ಮಾಡಿದರೆ ನಾವು ಖಂಡಿತವಾಗಿಯೂ ಅದರ ಪ್ರತಿಫಲವನ್ನು ಪಡೆಯುತ್ತೇವೆ ಎಂದು ನನ್ನ ಜೀವನವು ನನಗೆ ಕಲಿಸಿತು. ಈಗ ನನ್ನ ಜೀವನದಲ್ಲಿ ಶಾಂತಿ ಇದೆ ಮತ್ತು ಈಗ ನನ್ನ ಜೀವನವು ಹೊಸ ಬೆಳಕಿನಿಂದ ತುಂಬಿದೆ. ಕೊನೆಯದಾಗಿ ನಾನೇನು ಹೇಳಬಯಸುತ್ತೇನೆ ಅಂದರೆ, ಪ್ರತಿಯೊಬ್ಬ ಹೆಣ್ಣು ತಾಯಿಯಾದರೆ ಪ್ರತಿಯೊಬ್ಬ ಹೆಣ್ಣಿಗೂ ತಾಯಿಯ ಹೃದಯವಿಲ್ಲ. ಈ ಮಗುವನ್ನು ಕಸದ ಬುಟ್ಟಿಗೆ ಎಸೆದವಳು ತಾಯಿಯಾಗಿದ್ದಳು. ಆದರೆ ಆ ದೇವರ ದಯೆಯಿಂದ ಮಗು ನನಗೆ ಸಿಕ್ಕಿತು. ಜೀವನದಲ್ಲಿ ಕೆಲವೊಮ್ಮೆ ದೊಡ್ಡ ದೊಡ್ಡ ತೊಂದರೆಗಳು ಎದುರಾಗುತ್ತವೆ. ನಾವು ಸ್ವತಃ ನಮ್ಮನ್ನು ಬಲಹೀನರಾಗಿ ಕಾಣುತ್ತೇವೆ ಇಂತಹ ಸಂದರ್ಭಗಳಲ್ಲಿ. ಆದರೆ ಭಗವಂತನ ಲೀಲೆ ಅನ್ನೋದು ಸತ್ಯ. ನಿಮಿಷಾರ್ಧದಲ್ಲಿ ನಮ್ಮ ವಿಧಿಯನ್ನು ಬದಲಿಸ್ತಾನೆ. ಈ ಮಗು ನನ್ನ ಜೀವನದ ಒಂದು ಭಾಗವಾಗಿ ನನ್ನ ಮನಸ್ಸಲ್ಲಿ ಪ್ರೀತಿ ಮತ್ತು ಭರವಸೆಯ ಹೊಸ ತಂಗಾಳಿಯನ್ನು ತಂದಿತು. ಈಗ ನಾನು ಗಣೇಶ್ ಅವರ ಮಗುವಿನ ತಾಯಿಯಾಗುತ್ತಿದ್ದೇನೆ. ನನ್ನ ಮಗುವನ್ನು ಗಣೇಶ್ ತುಂಬಾ ಪ್ರೀತಿಸ್ತಾರೆ. ಗಣೇಶ್ ಹೇಳುತ್ತಾರೆ, ನಾನೊಬ್ಬ ಅನಾಥ. ನನ್ನ ಹೆತ್ತವರು ಯಾರೆಂದು ನನಗೆ ಗೊತ್ತಿಲ್ಲ. ಬಾಲ್ಯದಿಂದಲೇ ಅನಾಥಾಶ್ರಮದಲ್ಲಿ ಬೆಳೆದಿದ್ದೇನೆ. ಆದ್ದರಿಂದ ನನಗೆ ಈ ಮಗುವಿನಲ್ಲಿ ನನ್ನನ್ನೇ ಕಾಣುತ್ತದೆ. ಈ ಮಗು ನನ್ನ ಜೀವನದ ಖುಷಿ. ನೀವು ನನ್ನ ಜೀವನದಲ್ಲಿ ಒಂದು ಹೊಸ ವರ್ಣವನ್ನು ತುಂಬಿದ್ದೀರಿ. ಶಿವ ನನಗೆ ವಿಚ್ಛೇದನ ನೀಡಲಿಲ್ಲ, ಆದರೆ ನಾನು ಬಂಜೆ ಎಂದು ಹೇಳಿ ತಿರುಗುತ್ತಿದ್ದರು. ಇನ್ನು ಕೆಲವೇ ದಿನಗಳಲ್ಲಿ ಅವರ ಮುಖಭಂಗವಾಗುತ್ತದೆ. ಅವನೊಬ್ಬ ಷಂಡ ಎಂದು ಎಲ್ಲರಿಗೂ ತಿಳಿಯುತ್ತದೆ. ಅವನನ್ನು ಹೀಗೆ ಸೃಷ್ಟಿಸಿದ್ದು ಭಗವಂತನಾದರೂ ತನ್ನ ತಪ್ಪನ್ನು ಮರೆಮಾಚಲು ಇನ್ನೊಬ್ಬರ ಮೇಲೆ ಆಪಾದನೆ ಹೊರಿಸುವುದು ಎಷ್ಟು ಸರಿ? ಅವನಿಗೆ ಸ್ತ್ರೀಯರನ್ನು ಗೌರವಿಸುವುದು ಗೊತ್ತಿಲ್ಲ. ನೀವೇ ತಿಳಿಸಿ, ಗಣೇಶ್ನೊಂದಿಗೆ ಮದುವೆಯಾದದ್ದು ಸರಿಯೋ ತಪ್ಪೋ ಎಂದು. ಗಣೇಶ್ ಒಳ್ಳೆಯ ಮನುಷ್ಯ. ಅವನನ್ನು ಎಷ್ಟು ಹೊಗಳಿದ್ರೂ ಅದು ಕಮ್ಮಿ. ನಿಮಗೆ ಕತೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.